ಜಲಾಶಯಕ್ಕೆ ದಿವಂಗತ ಅಂದ್ರೆ ಮಾಜಿ ಶಾಸಕ GV ಶ್ರೀರಾಮರೆಡ್ಡಿ ಅವರ ಹೆಸರಿಡಲು ಒತ್ತಾಯಿಸಿ ಈಗ ಬಾಗೇಪಲ್ಲಿಯಲ್ಲಿ ಬೃಹತ್ ಪ್ರತಿಭಟನೆ ಸಹ ನಡೆದಿದೆ. SM ಕೃಷ್ಣ ಅವರ ಹೆಸರಿಡಲು ಈಗಾಗಲೇ ಸರ್ಕಾರ ನಿರ್ಧಾರ ಮಾಡಿತ್ತು. ಈಗ ಅವರ ಹೆಸರು ಬೇಡ, GV ಶ್ರೀರಾಮರೆಡ್ಡಿ ಅವರ ಹೆಸರಿಡಬೇಕು, ಯಾಕಂದ್ರೆ ನಿರ್ಮಾಣ ಮಾಡಿದವರು ಅವರು ಅಂತ ಒಂದು ನಿಟ್ಟಿನಲ್ಲಿ ಈಗ ಪ್ರತಿಭಟನೆ ಶುರುವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಫುಲ್ ಪ್ಲೇಟ್ ಅಪ್ ಆಗ್ತಾ ಇದೆ, ನೋಡ್ಕೊಂಡ್ ಬರೋಣ. ಚಿತ್ರಾವತಿ ಜಲಾಶಯಕ್ಕೆ ದಿವಂಗತ GV ಶ್ರೀರಾಮರೆಡ್ಡಿ ಅವರ ಹೆಸರಿಡಲು ಒತ್ತಾಯ ಕೇಳಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಈಗ ಬಾಗೇಪಲ್ಲಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆದಿರುವಂತದ್ದು. ಜಿಲ್ಲೆಗೆ ಬೆಂಗಳೂರಿನ ಕೊಳಚೆ ನೀರು ಪೂರೈಸುವ ಮೂಲಕ ಜನರ ಆರೋಗ್ಯದ ಜೊತೆ ಆಟವಾಡ್ತಾ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ಕಡೆ ಹೆಸರಿಡಬೇಕು, ಒಂದ್ ಕಡೆಗೆ ಬೆಂಗಳೂರಿಂದ ಕೊಳಚೆ ನೀರು ತರ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ವಾಪಸಂದ್ರದಿಂದ ಜಿಲ್ಲಾಡಳಿತ ಕಚೇರಿವರೆಗೆ ಸಿಪಿಎಂ ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ SM ಕೃಷ್ಣ ಅವರ ಹೆಸರು ಉಲ್ಲೇಖಿಸಿ ಸರ್ಕಾರ ಮಾಡುತ್ತಿರುವ ಅನ್ಯಾಯ ಖಂಡಿಸಿದ ಪ್ರತಿಭಟನೆಕಾರರು, ಅವ್ರ ಹೆಸರಿಡೋದು ಬೇಡ, ಅವರೊಂದು ಸುಮಾರು ಪಕ್ಷಗಳಿಗೆ ಸೀಮಿತರಾಗಿದ್ದು ಅಂತ ಒಂದು ನಿಟ್ಟಿನಲ್ಲಿ ಆಕ್ರೋಶ ಕೇಳಿ ಬರ್ತಾ ಇದೆ. ಈ ಭಾಗದ ಜನರು ಶುದ್ಧ ನೀರನ್ನ ಕುಡಿಯಬೇಕೆಂದು GV ಶ್ರೀರಾಮರೆಡ್ಡಿ ಅವರು ಹೋರಾಟವನ್ನ ನಡೆಸಿದ್ದಾರೆ. ಅದರ ಬಗ್ಗೆನೂ ಸಹ ಅಲ್ಲಿ ವಿವರವಾಗಿ ಹೇಳ್ತಾರೆ ಹೋರಾಟಗಾರರು. ಜಲಾಶಯಕ್ಕೆ SM ಕೃಷ್ಣ ಅವರ ಹೆಸರಿಡುವ ಸರ್ಕಾರದ ನಿರ್ಧಾರವನ್ನ ಹೋರಾಟಗಾರರು ತೀವ್ರವಾಗಿ ಖಂಡಿಸಿದ್ದಾರೆ. ತೀವ್ರವಾಗಿ ಖಂಡಿಸಿ ಅವರ ಹೆಸರು ಬೇಡ, ಶ್ರೀರಾಮರೆಡ್ಡಿ ಅವರ ಹೆಸರನ್ನ ಇಡಿ ಅಂತ ಹೇಳ್ತಾ ಇರುವಂತದ್ದು. ಬಾಗೇಪಲ್ಲಿ ಶಾಸಕ ಮತ್ತು ಚಿಕ್ಕಬಳ್ಳಾಪುರದ ಉಸ್ತುವಾರಿ ಸಚಿವರಿಗೆ ಪ್ರತಿಭಟನಾಕಾರರಿಂದ ತೀವ್ರ ವಾಗ್ದಾಳಿ, ತೀವ್ರ ತರಾಟೆ ತೆಗೆದುಕೊಂಡಿದ್ರು. ತರಾಟೆಗೆ ತೆಗೆದುಕೊಂಡು ಅವರ ನೈತಿಕತೆಯನ್ನ ಸಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾರ ಹೆಸರನ್ನ ಇಡಬೇಕು, ಯಾರ ಹೆಸರನ್ನ ಇಡಬಾರ್ದು ಅದು ನಿಮಗೆ ಗಮನಕ್ಕಿರಬೇಕು. ಬಾಗೇಪಲ್ಲಿಯಲ್ಲಿ ಏನ್ ಚಿತ್ರಾವತಿ ಡ್ಯಾಮ್ ಏನಿದೆ, ಜೊತೆಗೆ ಕೃಷ್ಣಾ ನದಿ ನೀರನ್ನು ಸಹ ತರ್ತೀನಿ ಅನ್ನೋ ಒಂದು ವಿಚಾರವೂ ಸಹ ಇಲ್ಲಿ ಆ ಒಂದು ವಿಚಾರವನ್ನು ಇಟ್ಕೊಂಡು ಸಹ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಮಾಜಿ ಮುಖ್ಯಮಂತ್ರಿ SM ಕೃಷ್ಣ ಅವರ ಹೆಸರು ಉಲ್ಲೇಖಿಸಿ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ದಿವಂಗತ ಮಾಜಿ ಶಾಸಕ ಶ್ರೀರಾಮರೆಡ್ಡಿ ಅವರ ಹೆಸರನ್ನು ಇಡಬೇಕಲ್ಲಿ ಮುಖ್ಯವಾಗಿ, ಬೇರೆಯವರ ಹೆಸರನ್ನು ಇಡೋದಕ್ಕೆ ನಾವು ಒಪ್ಪೋದಿಲ್ಲ ಅಂತ ಒಂದು ರೀತಿಯಾಗಿ ತಮಟೆ ಚಳುವಳಿಯನ್ನು ಸಹ ನಡೆಸಿರುವಂತದ್ದು. ಅಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಸಹ ನಡೆಸಿದ್ದಾರೆ. ಪ್ರತಿಭಟನೆ ನಡೆಸಿ ಧಿಕ್ಕಾರವನ್ನು ಕೂಗಿದ್ದಾರೆ. ಶುದ್ಧ ನೀರನ್ನ ಮೊದಲನೇದಾಗಿ ಕೊಡಬೇಕು, ಬೆಂಗಳೂರಿನಲ್ಲಿರುವಂತಹ ಕೊಳಚೆ ನೀರನ್ನ ತಂದು ನಮಗೆ ಕೊಡೋದಲ್ಲ ಅಂತ ತೀವ್ರವಾಗಿ ಖಂಡಿಸಿದ್ದಾರೆ. ಒಂದು ನಿಟ್ಟಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು. ಈ ಭಾಗದ ಜನರು ಉತ್ತಮವಾಗಿ ನೀರನ್ನ ಕೊಡಬೇಕು, ಕುಡಿಬೇಕು, ಮತ್ತೆ ಅಲ್ಲೊಂದು ಡ್ಯಾಮ್ ಆಗಬೇಕು ಅಂತ ಕನಸನ್ನ ಕಟ್ಟಿದ್ರು. ಕನಸನ್ನ ಕಟ್ಟಿ ಆ ಡ್ಯಾಮ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಎಲ್ಲೋ SM ಕೃಷ್ಣ ಅವರ ಕೊಡುಗೆ ಏನಿದೆ ನಮ್ಮ ಭಾಗಕ್ಕೆ, ನಮ್ಮ ಶಾಸಕರು ಆದಂತಹ ಅಂದ್ರೆ ದಿವಂಗತ ಈಗೇನು ತೀರೋಗಿದ್ದಾರೆ, ಅವರ ಕೊಡುಗೆ ಸಾಕಷ್ಟಿದೆ. ಅವರ ಹೆಸರಿಡಬೇಕು, ಅವರ ಹೆಸರಿಡದೆ ಅಲ್ಲಿ ನಿಜವಾದ ಸ್ಮರಣೆ.
ಸಮಂಜಸವಾದಂತ ವಿಚಾರ, ಅಲ್ಲಿ ಅವ್ರ ಹೆಸರೇ ಬರಬೇಕು, ಬೇರೆ ಯಾರ ಹೆಸರನ್ನು ಸಹ ಇಡೋದಕ್ಕೆ ನಾವು ಒಪ್ಪಿಗೆ ಸೂಚಿಸಲ್ಲ ಅಂತ ಮುಖ್ಯ ಉದ್ದೇಶ ಅದನ್ನ ಇಟ್ಕೊಂಡು ಪ್ರತಿಭಟನೆ ಮಾಡಿದ್ದಾರೆ. ಜೊತೆಗೆ ಶ್ರೀರಾಮ್ ರೆಡ್ಡಿ ಅವರ ಕೊಡುಗೆಯನ್ನ, ಏನ್ ಚಿತ್ರಾವತಿ ಜಲಾಶಯ ಏನಿದೆ ಅದನ್ನು ನಿರ್ಮಾಣ ಮಾಡೋದಕ್ಕೆ ಶ್ರೀರಾಮ್ ರೆಡ್ಡಿ ಅವರ ಕೊಡುಗೆಯನ್ನ ಸರ್ಕಾರ ಸ್ಮರಿಸಬೇಕು. ಮಾಜಿ ಮುಖ್ಯಮಂತ್ರಿ SM ಕೃಷ್ಣ ಅವರ ಕೊಡುಗೆಯನ್ನ ಉಲ್ಲೇಖಿಸಿ ಸರ್ಕಾರ ಅನ್ಯಾಯವನ್ನ ಮಾಡ್ತಾ ಇದೆ ಎಂದು ಖಂಡಿಸ್ತಾರೆ. ಜೊತೆಗೆ ಈ ಭಾಗದ ಜನರಿಗೆ ಉತ್ತಮ ನೀರು ಒದಗಿಸುವಲ್ಲಿ ಶ್ರೀರಾಮರೆಡ್ಡಿ ಅವರ ಪಾತ್ರವನ್ನ ಅವರು ಎತ್ತಿ ಹಿಡಿದಿದ್ದಾರೆ. ಚಿತ್ರಾವತಿ ಜಲಾಶಯ ಹೋರಾಟ ಸಮಿತಿಯು ಬಾಗೇಪಲ್ಲಿ ಶಾಸಕರು ಮತ್ತೆ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಟೀಕೆಯನ್ನ ಮಾಡಿದ್ದಾರೆ. ಜಿಲ್ಲೆಗೆ ಬೆಂಗಳೂರಿನ ಕೊಳಚೆ ನೀರನ್ನ ಪೂರೈಸುವ ಮೂಲಕ ಜನರ ಆರೋಗ್ಯದ ಮೇಲೆ ಅಥವಾ ಜನರ ಆರೋಗ್ಯದ ಜೊತೆ ಚೆಲಾಟವನ್ನ ಆಡ್ತಾ ಇದ್ದಾರೆ. ಇದು ಯಾವ ಮಟ್ಟಕ್ಕೆ ಸರಿ? ಹೋರಾಟ ಸಮಿತಿಯ ಡಾಕ್ಟರ್ ಅನಿಲ್ ಅವರು ಮಾತನಾಡ್ತಾ 1990ರಿಂದಲೂ ಸಹ ಜಿಲ್ಲೆಯ ಜನರ ಆರೋಗ್ಯ ಹದಗೆಟ್ಟಿರುವ ಬಗ್ಗೆ ತಮ್ಮ ಆತಂಕವನ್ನು ಸಹ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯು ಸರ್ಕಾರದ ಮೇಲೆ ಒತ್ತಡ ಹೇರಲು ಮತ್ತೆ ಚಿತ್ರಾವತಿ ಜಲಾಶಯದ ಹೆಸರಿಸುವಿಕೆ ಕುರಿತು ತಕ್ಷಣದ ನಿರ್ಧಾರ ಕೈಗೊಳ್ಳಬೇಕೆಂದು ಸಹ ಒತ್ತಾಯವನ್ನ ಮಾಡಿದ್ದಾರೆ. ಇನ್ನು ಜಲಾಶಯದ ನಿರ್ಮಾಣ ಮತ್ತು ಅದರ ಪ್ರಾಮುಖ್ಯತೆಯನ್ನು ಗಮನಿಸಿದ್ರೆ ಈ ಪ್ರತಿಭಟನೆಯು ಹೆಚ್ಚು ಪ್ರಸ್ತುತವಾಗಿದೆ ಮತ್ತೆ ತೀವ್ರವಾಗಿದೆ ಅಂತ ಸಹ ಹೇಳ್ತಾ ಇರುವಂತದ್ದು. SM ಕೃಷ್ಣ ಅವರ ಹೆಸರು ಇಡಬೇಡಿ, ನಮಗೆ ಏನು ಮಾಜಿ ಶಾಸಕ ದಿವಂಗತ ಶ್ರೀರಾಮ್ ರೆಡ್ಡಿ ಅವರ ಹೆಸರನ್ನ ಇಡಿ, ಉತ್ತಮವಾದ ನೀರನ್ನ ತಂದು ಕೊಡಿ, ಕೊಳಚೆ ನೀರನ್ನ ತಂದು ನಮ್ಮ ಭಾಗಕ್ಕೆ ಕೊಡೋದಲ್ಲ. ಆ ನಿಟ್ಟಿನಲ್ಲಿ ದೊಡ್ಡ ಹೋರಾಟವನ್ನು ಸಹ ಮಾಡಿರುವಂತದ್ದು.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಯನ್ನು ಮೋಸ ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಬಾಗೇಪಲ್ಲಿ ಕ್ಷೇತ್ರದ ಜನತೆಗೆ ಮೋಸ ಮಾಡಲು ಹೊರಟಿರುವ ಸುಬ್ಬಾರೆಡ್ಡಿಗೆ ಧಿಕ್ಕಾರ.
ಎಸ್, ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಆ ಚಿತ್ರಾವತಿ ಡ್ಯಾಂಗೆ ಏನ್ SM ಕೃಷ್ಣ ಅವರ ಹೆಸರನ್ನ ಇಡೋದಕ್ಕೆ ಈಗ ಸರ್ಕಾರ ಶಿಫಾರಸನ್ನ ಮಾಡಿದೆ. ಅದನ್ನ ಖಂಡಿಸಿ ಸಿಪಿಯು ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಜೊತೆಗೆ ಬೆಂಗಳೂರಿನಿಂದ ಕೊಳಚೆ ನೀರನ್ನ ಯಾಕೆ ಕೊಡ್ತಾ ಇದ್ದೀರಿ, ಶುದ್ಧ ಕುಡಿಯುವ ನೀರನ್ನ ಕೊಡಿ, ಆ ನಿಟ್ಟಿನಲ್ಲೂ ಸಹ ತಮಟೆ ಚಳುವಳಿಯನ್ನು ಸಹ ಮೂಲಕ ದೊಡ್ಡ ಮಟ್ಟದಲ್ಲಿ ರ್ಯಾಲಿಯನ್ನ ನಡೆಸಿ ಈಗಿರುವಂತಹ ಪ್ರಸ್ತುತ ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಶಾಸಕರು ಅವರಿಬ್ಬರ ವಿರುದ್ಧ ಸಹ ವಾಗ್ದಾಳಿನ ನಡೆಸಿದ್ದಾರೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಂತಹ ನಾರಾಯಣ ಸ್ವಾಮಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಮಾತನಾಡಿಸುವಂತ ಕೆಲಸವನ್ನು ಮಾಡೋಣ. ನಾರಾಯಣ ಸ್ವಾಮಿ, ನಮಸ್ಕಾರ.
ನಮಸ್ಕಾರ.
ಏನಿದು ಚಿತ್ರಾವತಿ ಡ್ಯಾಮ್ದು ಒಂದು ರೀತಿಯಾಗಿ ಹೆಸರಿನ ಅಂದ್ರೆ ನೇಮ್ ಪಾಲಿಟಿಕ್ಸ್ ಏನಾದ್ರು ಸ್ಟಾರ್ಟ್ ಆಗಿದೆಯಾ?
ಹೌದು ಚೇತನ್, ಈಗ ಏನು ಅಂತಂದ್ರೆ ಬಾಗೇಪಲ್ಲಿ ಈಗ ಏನು ಮೊನ್ನೆ ನಡೆದಂತ ಒಂದು ನಂದಿ ವಿಧಾನಸಭಾ ಇದ್ರಲ್ಲಿ ಸಂಸತ್ ಅಧಿವೇಶನದಲ್ಲಿ ಭಾಗ್ಯನಗರ ಅಂತ ಒಂದು ಹೆಸರನ್ನ ಬದಲಾವಣೆ ಮಾಡಿದ್ರು. ಇದರ ಒಂದು ಹಿಂದಿನ ಮರ್ಮ ಇದೇನೇನೋ ಅಂತ ಅನಿಸ್ತಿದೆ. ಯಾಕೆ ಅಂದ್ರೆ ಒಂದು ಭಾಗ್ಯವನ್ನು ಕೊಡುವ ಮುಖಾಂತರವಾಗಿ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಒರೆಸುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಏನು ಬಾಗೇಪಲ್ಲಿ ಕ್ಷೇತ್ರದ ಶಾಸಕ SN Subbareddy ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅವರ ವಿರುದ್ಧ CPM ಕಾರ್ಯಕರ್ತರು ಮತ್ತು ಚಿತ್ರಾವತಿ ಜಲಾಶಯ ಅಣೆಕಟ್ಟು ಸಮಿತಿ ಏನ್ ಹೋರಾಟದ ಸಮಿತಿ ಕಾರ್ಯಕರ್ತರು ಬೃಹತ್ ಮಟ್ಟದಲ್ಲಿ ಬೈಕ್ ರ್ಯಾಲಿಯನ್ನ ಮಾಡೋ ಮುಖಾಂತರವಾಗಿ ಧಿಕ್ಕಾರಗಳನ್ನು ಕೂಗ್ತಾ ಬಂದ್ರು. ಯಾಕೆ ಅಂತಂದ್ರೆ ಈಗ ಏನ್ ಚಿತ್ರಾವತಿ ಜಲಾಶಯ ಅಂತ ಏನಿದೆ, ಆ ಜಲಾಶಯಕ್ಕೆ ಮಾಜಿ CM ಆಗಿರ್ತಕ್ಕಂತೆ SM ಕೃಷ್ಣರವರ ಒಂದು ಹೆಸರನ್ನು ನಾಮಕರಣ ಮಾಡ್ಬೇಕು ಅಂತಂದ್ಬಿಟ್ಟಂತ ಒತ್ತಾಯ ಕೇಳ್ತಾ ಇದೆ. ಆದ್ರೆ ಇದನ್ನ ಖಂಡಿಸಿ ಬೃಹತ್ ಆದಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ಅವರ ಒಂದು ಕೊಡುಗೆ ಏನೂ ಇಲ್ಲ ಈ ಒಂದು ಜಲಾಶಯಕ್ಕೆ. ಯಾಕೆಂದ್ರೆ ಮೊದಲೇ ಇದು ಗಡಿನಾಡಿನ ಒಂದು ಭಾಗವಾಗಿರೋದ್ರಿಂದಾಗಿ ಈ ಭಾಗಕ್ಕೆ ಕುಡಿಯೋ ನೀರಿನ ಅಭಾವ ಹೆಚ್ಚಿದ್ದಂತ ಸಂದರ್ಭದಲ್ಲಿ ಎಸ್ಪೆಷಲಿ ಬಾಗೇಪಲ್ಲಿ ತಾಲೂಕಿನಲ್ಲಿ ಫ್ಲೋರೈಡ್ ಕಂಟೆಂಟ್ ಜಾಸ್ತಿ ಇತ್ತು. ಅಂತ ಸಂದರ್ಭದಲ್ಲಿ ಅಂದಿನ ಒಂದು CPM ನಾಯಕರಾಗಿರ್ತಕ್ಕಂಥ ಮತ್ತೆ ಶಾಸಕರು, ಮಾಜಿ ಶಾಸಕರಾಗಿರ್ತಕ್ಕಂಥ GV Sriram Reddy ಅವರು ಸೊ ನೆಲದಲ್ಲೇ ಅವ್ರಿಗೆ ನೇರವಾಗಿ ಮಳೆ ನೀರೇ ಅವ್ರಿಗೆ ಸಿಗ್ಲಿ ಕುಡಿಯೋದಕ್ಕೆ ಅನ್ನೋ ಒಂದು ದೂರದೃಷ್ಟಿಯಿಂದ ಅದನ್ನ ಸಂಸತ್ತುಗಳಲ್ಲಿ ಒಂದು ಗರ್ಜನೆ ಮಾಡಿ ಅದನ್ನ ಅವ್ರಿಗೆ ಬಳವಳಿಯಾಗಿ ಕೊಟ್ಟಿರ್ತಕ್ಕಂಥ ಸಂದರ್ಭ. ಅದಕ್ಕೆ ಇವರ ಹೆಸರನ್ನ ಇಡಬೇಕಾಗಿದೆ, ಸೂಕ್ತವಾಗಿರ್ತಕ್ಕಂಥ ಒಂದು ವ್ಯಕ್ತಿ ಅವರೇ ಅನ್ನೋ ರೀತಿಯಲ್ಲಿ ಅವರು ಚಳುವಳಿ ಪ್ರಾರಂಭ ಮಾಡಿದ್ರು. ಅದೇ ರೀತಿ ಈಗ ಏನು ಅಲ್ಲಿ ಡಾಕ್ಟರ್ ಅನಿಲ್ ಕುಮಾರ್ ಅಂತ ಮಾತಾಡ್ತಾ ಏನ್ ಹೇಳ್ತಾರೆ ಅಂತಂದ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನು ಬೆಂಗಳೂರಿನ ತ್ಯಾಜ್ಯ ನೀರನ್ನ ಪೈಪುಗಳ ಮುಖಾಂತರವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಕೆರೆಗಳಿಗೆ ಹಂತ ಹಂತವಾಗಿ ನೀವು ನೀರನ್ನ ಹೆಂಗ್ ತುಂಬಿಸ್ತಾ ಇದ್ರಿ, ಅದು ಅಂತರ್ಜಲವನ್ನ ಕೊಲ್ಲುತ್ತಾ ಇದೆ. ಅಂತರ್ಜಲದ ಒಂದು ನೀರನ್ನ ಒಮ್ಮೆ ಬಂದಿರ್ತಕ್ಕಂಥ ಕೊಳವೆ ಬೋರ್ವೆಲ್ಗಳಿಂದ ಬರುವಂತ ನೀರನ್ನ ಒಂದ್ಸರಿ ಪರೀಕ್ಷೆ ಮಾಡಕ್ಕೆ ನಿಮ್ಗೆ ಏನಾಗಿದೆ, ಸೊ ಅದನ್ನ ಎಲ್ಲವನ್ನೂ ಒಂದು ರೀತಿಯ ತಿರುಚಿ ಮಾಡ್ತಾ ಇದ್ದಾರೆ. ಅದರ ಒಂದು ವಿರುದ್ಧ ಇದರ ಪ್ರಯುಕ್ತನೇ ಜನರಿಗೆ ಅನಾರೋಗ್ಯ, ಏನ್ ಕಿಡ್ನಿ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, BP, sugar, ಈ ತರ ಹೃದಯ ಸಂಬಂಧಿ ಕಾಯಿಲೆಗಳು ಸುಮಾರು 20ರಿಂದ 40 ವಯಸ್ಸಿನ ಯುವಕರೆಲ್ಲಾನು ಸತ್ತೋಗ್ತಾ ಇದ್ದಾರೆ. ಜನ ನಿಮ್ಗೆ ವೋಟ್ ಕೊಟ್ಟಿದ್ದಕ್ಕೆ ನೀವು ಜನರಿಗೆ ಬಳುವಳಿಯಾಗಿ ಅನಾರೋಗ್ಯ ಕೊಡ್ತಾ ಇದ್ದೀರಾ, ಮಾರಣಾಂತಿಕ ಕಾಯಿಲೆಗಳನ್ನ ಕೊಡ್ತಾ ಇದ್ದೀರಾ ಈ ತ್ಯಾಜ್ಯ ನೀರನ್ನು ಕೊಟ್ಟು ಅನ್ನೋ ರೀತಿಯಲ್ಲಿ ಅವರು ವಾಗ್ದಾಳಿ ನಡೆಸಿದ್ದಾರೆ.
ಹೌದು, ಇಷ್ಟೆಲ್ಲ ಮಾಹಿತಿ ಇದೆ ಸರ್.
ಓಕೆ ಓಕೆ, ಈಗ ಬೃಹತ್ ಪ್ರತಿಭಟನೆ ಹೀಗೆ ಮುಂದುವರಿಯುತ್ತಾ ಅಥವಾ ಸದ್ಯಕ್ಕೆ ಈಗ ಮೊಟಕುಗೊಳಿಸಿ?
ಎಸ್, ಈಗ ಏನು ಅವರು ಏನು ಚಿತ್ರಾವತಿ ಜಲಾಶಯಕ್ಕೆ ಅವರು SM ಕೃಷ್ಣ ಹೆಸರನ್ನೇ ನಾಮಕರಣ ಮಾಡಿದ್ದೇ ಆದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟವನ್ನ ಸರ್ಕಾರ ಅಥವಾ ಇಲ್ಲಿನ ಜನಪ್ರತಿನಿಧಿಗಳು ಎದುರಿಸಬೇಕಾಗುತ್ತೆ.
ಎಸ್ ಎಸ್ ಎಸ್, ಧನ್ಯವಾದಗಳು ನಾರಾಯಣ ಸ್ವಾಮಿ.
Okay.
S, ಇದು ವರದಿಗಾರರಾದಂತಹ ನಾರಾಯಣ ಸ್ವಾಮಿ ಅವರ ಮಾತಾಗಿತ್ತು. ಜೊತೆಗೆ ಇಲ್ಲಿ ಮುಖ್ಯವಾಗಿ SM ಕೃಷ್ಣ ಅವರ ಕೊಡುಗೆ ಈ ಬಾಗೇಪಲ್ಲಿ ಕ್ಷೇತ್ರಕ್ಕೆ ಯಾವುದೇ ರೀತಿಯಾದಂತಹ ಕೊಡುಗೆ ಇಲ್ಲ. ಇದು ಮುಖ್ಯವಾಗಿ CPU ಕಾರ್ಯಕರ್ತರು ಹೇಳ್ತಾ ಇರುವಂಥದ್ದು. ಏನು ಚಿತ್ರಾವತಿ ಜಲಾಶಯ ಸಮಿತಿ ಏನಿದೆ, ಹೋರಾಟ ಸಮಿತಿ, ಆ ಒಂದು ಸಂಘಟನೆ ಈ ಒಂದು ವಿಚಾರವನ್ನು ಹೇಳ್ತಾ ಇರುವಂಥದ್ದು. ಇಲ್ಲಿ ಪಾತ್ರ ಇರುವಂಥದ್ದು ಮಾಜಿ ಶಾಸಕರಾದಂತಹ ದಿವಂಗತ ಶ್ರೀರಾಮರೆಡ್ಡಿ ಅವರ ಪಾತ್ರ ಇದೆ. ನಿರ್ಮಾಣಕ್ಕೆ ಸಂಸತ್ನಲ್ಲಿ ಮತ್ತೆ ಅಧಿವೇಶನಗಳಲ್ಲಿ ಗರ್ಜಿಸಿ ಏನು ಶುದ್ಧ ಕುಡಿಯುವ ನೀರನ್ನೇ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಂತರ್ಜಲದ ನೀರನ್ನೇ ಕುಡಿಬೇಕು, ಅಂತರ್ಜಲ ನೀರನ್ನ ಅವರು ಶೇಖರಣೆ ಮಾಡಿ ಅದೇ ನೀರನ್ನ ಸಹ ನಮ್ಮ ಈ ಭಾಗದ ಜನರು ಕುಡಿಬೇಕು, ಕಲುಷಿತ ನೀರನ್ನ ಕುಡಿಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಗರ್ಜನೆ ಮಾಡಿ ಈ ಡ್ಯಾಮ್ನ ನಿರ್ಮಾಣ ಮಾಡೋದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅಂತವರ ಹೆಸರನ್ನ ಹಿಡಿಯೋದ ಬಿಟ್ಟು ನೀವು ಮಾಜಿ ಮುಖ್ಯಮಂತ್ರಿ SM ಕೃಷ್ಣ ಅವರ ಹೆಸರನ್ನ ಇಡ್ತಾ ಇದ್ರಿ. ಜೊತೆಗೆ ಭಾಗ್ಯನಗರ ಅಂತ ಏನ್ ಹೆಸರನ್ನ ಚೇಂಜ್ ಮಾಡ್ತಾ ಇದ್ರಿ, ಈ ಏನ್ ನೀವು ಗ್ಯಾರಂಟಿಗಳನ್ನು ಕೊಟ್ಟಿದ್ರಿ, ಭಾಗ್ಯಗಳನ್ನ ಕೊಟ್ಟಿದ್ದೀರಿ, ಅದರಲ್ಲೂ ಸಹ ಬಾಗೇಪಲ್ಲಿ ಅನ್ನೋ ಒಂದು ಹೆಸರನ್ನ ತೆಗೆದು ಭಾಗ್ಯನಗರ ಅಂತ ಮಾಡ್ತಾ ಇರೋದು ನೋಡಿದ್ರೆ ಇದು ಒಂದು ರೀತಿಯಾಗಿ ಈ ನಿಟ್ಟಿನಲ್ಲಿ ಭಾಗ್ಯನಗರ ಅಂತ ಇಟ್ಟುಬಿಟ್ರೆ ಅಲ್ಲಿ ಇತಿಹಾಸವನ್ನ ನಾವು ತಿರ್ಚೋದಿಕ್ಕಾಗಲ್ಲ. ಅಲ್ಲಿ ನಡೆದಿರುವಂತಹ ಪ್ರತಿಭಟನೆಗಳಾಗಿರ್ಬೋದು, ಅಲ್ಲಿ ಬಂದಿರುವಂತಹ ವಿಚಾರಗಳಾಗಿರ್ಬೋದು, ಅವೆಲ್ಲವನ್ನು ಸಹ ನಾವು ತಿರ್ಚೋದಿಕ್ಕೆ ಆಗಲ್ಲ. ಹೆಸರು ಚೇಂಜ್ ಮಾಡಿದ್ದ ಮಾತ್ರಕ್ಕೆ ಅಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನಾವು ಹತ್ತಿಕ್ಕೋದಿಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಭಾಗ್ಯನಗರ ಅಂತ ಮಾಡಿರ್ಬೋದು, ಆದ್ರೆ ಬಾಗೇಪಲ್ಲಿ ಅನ್ನೋದು ಇತಿಹಾಸ ಆಗಿಂದನೂ ಸಹ. ಯಾಕಂದ್ರೆ ಈ ಮುಂಚೆ ಅದು ಬಾರ್ಡರ್ ಆಗಿರೋದ್ರಿಂದ ಈ ಮುಂಚೆ ಅದು ಆಂಧ್ರ ಭಾಗಕ್ಕೆ ಸೇರ್ಕೊಂಡಿತ್ತು. ಆ ನಿಟ್ಟಿನಲ್ಲಿ ಈಗ ಕರ್ನಾಟಕಕ್ಕೆ ಬಂದ ಇದರಲ್ಲಿ ಆ ಒಂದು ಸಂದರ್ಭಗಳಲ್ಲಿ ಹೆಸರು ಚೇಂಜ್ ಆಗಿರ್ಲಿಲ್ಲ. ಹಾಗಾಗಿ ಬಾಗೇಪಲ್ಲಿ ಅನ್ನೋ ಒಂದು ವಿಚಾರ ಹಾಗೆ, ಅಂದ್ರೆ ಆ ಒಂದು ಹೆಸರು ಹಾಗೆ ಉಳ್ಕೊಂಡಿತ್ತು. ಅದೇ ಹೆಸರಿನಲ್ಲಿ ಸಹ ಈವರೆಗೂ ನಡ್ಕೊಂಡ್ ಬಂದಿದ್ದು. ಈಗ ಭಾಗ್ಯನಗರ ಅನ್ನೋ ಹೆಸರನ್ನ ಚೇಂಜ್ ಮಾಡಿದ್ರೆ ಇತಿಹಾಸ ಅಳಿಸು ಹೋಗಲ್ಲ. ಏನು ಆ ಡ್ಯಾಮ್ಗೆ ಕೊಡುಗೆಯನ್ನ ನೀಡಿದ್ರು, ಚಿತ್ರಾವತಿ ಡ್ಯಾಮ್ಗೆ ಏನ್ ಕೊಡುಗೆಯನ್ನ ನೀಡಿದ್ರು ಮಾಜಿ ಶಾಸಕರಾದಂತಹ ಶ್ರೀರಾಮ್ ರೆಡ್ಡಿ ಅವರು, ಅವರ ಕೊಡುಗೆಯನ್ನ ನಾವು ಮರೆಯೋದಿಕ್ಕಾಗಲ್ಲ. ಏನೂ ಕೊಡುಗೆ ನೀಡದೇ ಇರುವಂತಹ SM ಕೃಷ್ಣ ಅವರ ಹೆಸರನ್ನ ಇಲ್ಲಿ ತರ್ತಾ ಇರುವಂತದ್ದು ನಿಜವಾಗ್ಲೂ ಯಾವುದೇ ರೀತಿಯಾದಂತಹ ಸಮಂಜಸ ಅಲ್ಲ. ಜೊತೆಗೆ ಕೃಷ್ಣಾ ನದಿ ನೀರನ್ನ ತರಬೇಕು ಅನ್ನೋದು ಇಲ್ಲಿನ ಜನಗಳ ಒಂದು ಒತ್ತಾಸೆ ಮತ್ತೆ ಒತ್ತಾಯವಾಗಿತ್ತು. ಈ ನಿಟ್ಟಿನಲ್ಲಿ ಈ ಒಂದು ನಿರ್ಧಾರದ ವಿಚಾರವಾಗಿ ಸಾಕಷ್ಟು ಪ್ರಶ್ನೆ ಮಾಡ್ತಾ ಇದ್ದಾರೆ. ಜೊತೆಗೆ ಆ ನೀರನ್ನ ತರಬೇಕು ಮತ್ತೆ ಶುದ್ಧ ಕುಡಿಯುವ ನೀರನ್ನ ನಮಗೆ ಒದಗಿಸ್ಕೊಡ್ಬೇಕು. ಬೆಂಗಳೂರಿನಿಂದ ಈಗ ಜಿಲ್ಲೆಗೆ ಬರ್ತಾ ಇರುವಂತದ್ದು ಬೆಂಗಳೂರಿನಿಂದ ಕೊಳಚೆ ನೀರಾಗಿದೆ, ಅದನ್ನ ಒಂದ್ ನಿಟ್ಟಿನಲ್ಲಿ ಪರಿಶೀಲನೆ ನಡೆಸಬೇಕು. ಅಂತರ್ಜಲದ ಏನ್ ಬೋರ್ವೆಲ್ಗಳಿಂದ ಸಿಗ್ತಾ ಇರುವಂತಹ ನೀರನ್ನು ಸಹ ಅಂತರ್ಜಲದ ಮಟ್ಟದ ಅಂದ್ರೆ ಅಂತರ್ಜಲದ ನೀರನ್ನ ನಾವೇನ್ ಬಳಸ್ತಾ ಇದೀವಿ ಅದನ್ನು ಒಮ್ಮೆ ಪರೀಕ್ಷೆ ಮಾಡಬೇಕು. ಕುಡಿಯೋಕೆ ಯೋಗ್ಯ ಇದೆಯಾ ಅಂತನೂ ಸಹ ಪರೀಕ್ಷೆ ಮಾಡಬೇಕು. ಇವೆಲ್ಲದನ್ನು ಸಹ ಆಗ್ರಹಿಸಿ ಈ ಹೋರಾಟ ಮುಂದುವರಿತಾ ಇದೆ. ಜೊತೆಗೆ ಇನ್ನೊಂದು ವಿಚಾರವನ್ನು ಹೇಳ್ತಾ ಇರುವಂತದ್ದು, ಏನಾದ್ರೂ ಒಂದು ಪಕ್ಷ ಮಾಜಿ CM SM ಕೃಷ್ಣ ಅವರ ಹೆಸರನ್ನ ಈ ಒಂದು ಡ್ಯಾಮ್ಗೆ ಇಡೋದಾದ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಸಹ ನಡೆಸಲಾಗ್ತದೆ ಅನ್ನೋ ಸಹ ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ.
ಬಾಗೇಪಲ್ಲಿ ತಾಲೂಕಿನ ಚಿತ್ರಾವತಿ ನದಿಗೆ 1998ರ ಕಾಲಾವಧಿಯಲ್ಲಿ ಒಂದು ಚಿತ್ರಾವತಿ ನದಿಗೆ ಅಣೆಕಟ್ಟನ್ನು ಕಟ್ಟಿ ಆ ಭಾಗದ ಜನರಿಗೆ, ಅಂದ್ರೆ ಬಾಗೇಪಲ್ಲಿ, ಗುಡಿಬಂಡೆ ಮತ್ತು ಚೇಳೂರು ತಾಲೂಕಿನ ಜನತೆಗೆ ಭೂಮಿ ಮೇಲೆ ಸಿಗ್ತಕ್ಕಂಥ ನೀರನ್ನ ಕುಡಿಯೋ ನೀರಾಗಿ ಅವರಿಗೆ ಕೊಡಬೇಕು, ಒಂದು 120 130 ಹಳ್ಳಿಗಳಿಗೆ ಅಂತೇಳಿ ಒಂದು ಯೋಜನೆಯನ್ನ ಮಾಡ್ಕೊಂಡಿದ್ರು. ಆ ಯೋಜನೆಯ ಭಾಗವಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಚಿತ್ರಾವತಿಯ ಒಂದು ಜಲಾಶಯ. ಅದು GV Sriram Reddy ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಅನುದಾನವನ್ನು ಕೂಡ ಎಲ್ಲ ಇಟ್ಟಿದ್ದಂಥ ಸಂದರ್ಭದಲ್ಲಿ ಮಧ್ಯಂತರ ಚುನಾವಣೆ ಬಂದಿದ್ರಿಂದ 1998ರಲ್ಲಿ 99ರಲ್ಲಿ ಚುನಾವಣೆ ಬಂದಿದ್ರಿಂದ JH Patel ಸರ್ಕಾರ ಇಳಿದು ಮತ್ತೆ ಬಂದಂತ ಸರ್ಕಾರಗಳು ಅದನ್ನ ಬದಿಗೊತ್ತಿದ್ದಾಗ ಮತ್ತೆ ಚಿತ್ರಾವತಿ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಸತತವಾಗಿ 68 ದಿನಗಳ ಕಾಲ ನಿರಾಹಾರ ದೀಕ್ಷೆಯನ್ನು ಕೂಡ ಮಾಡಿದಂತ ಹೋರಾಟವನ್ನು ಮಾಡಿದ್ರ ಮೂಲಕ ಮತ್ತೆ ಸರ್ಕಾರಗಳ ಕಣ್ ತೆರೆದು ಆ ಜಲಾಶಯಕ್ಕೆ ಮತ್ತೆ ಅದು ಒಂದು ಪ್ರಗತಿ ಆಗ್ಲಿಕ್ಕೆ ಸಾಧ್ಯ ಆಯಿತು. ಆ ಸಂದರ್ಭದಲ್ಲಿ ಆಂಧ್ರ ಪ್ರದೇಶನ ಪೆರಿಟಾಲ್ ರವಿ ಅವರು ಕೂಡ ಆಗಿದ್ರು ಜೀವಂತವಾಗಿ. ಅವರ ಒಂದು ದೊಡ್ಡ ಹೋರಾಟವನ್ನ ಈ ಜಲಾಶಯ ಇಲ್ಲಿ ಕಟ್ಟಬಾರ್ದು, ಏಕೆ ಅಂತಂದ್ರೆ ಅದು ಆಂಧ್ರಕ್ಕೂ ಕೂಡ ಸೇರತ್ತೆ ಅನ್ನೋ ಲೆಕ್ಕಕ್ಕೆ ಅವರು ಕೂಡ ಹೋರಾಟದಲ್ಲಿ ಭಾಗವಹಿಸಿದಾಗ ಅದಕ್ಕೆ ವಿರುದ್ಧವಾಗಿ ಕೂಡ ಬಾಗೇಪಲ್ಲಿ ಜನತೆ ನಿಂತು ಹೋರಾಟವನ್ನು ಮಾಡಿದ್ರು. ಈಗ ಏಕಾಏಕಿ ಈಗಿರ್ತಕ್ಕಂಥ ಸರ್ಕಾರಕ್ಕಾಗಿರ್ಲಿ ಅಥವಾ ಇಲ್ಲಿ ಇರ್ತಕ್ಕಂತಹ ನಮ್ಮ ಯಾರು ಉಸ್ತುವಾರಿ ಸಚಿವರಿದ್ದಾರೆ ಅವ್ರಿಗಾಗ್ಲಿ ಅಥವಾ ನಮ್ಮ ಶಾಸಕರಿಗಾಗ್ಲಿ SN ಸುಬ್ಬಾರೆಡ್ಡಿಗಾಗ್ಲಿ ಒಳ್ಳೆ ನೀರನ್ನ ಜನತೆಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ಬೆಂಗಳೂರಿನ ಕೊಳಚೆ ನೀರನ್ನ ಇವತ್ತು ಏನು ಕೆರೆಗಳಿಗೆ ಬಿಟ್ಟಿದಾರಲ್ಲ, ನಾನೊಬ್ಬ ವೈದ್ಯನಾಗಿ 2 ದಶಕಗಳಿಂದ ಕೂಡ ನಾನು ಈ ಭಾಗದಲ್ಲಿ ಪೇಷಂಟ್ಗಳನ್ನ ನೋಡ್ತಾ ಇದ್ದೀನಿ. ಯಾವ ರೀತಿ ನಮ್ಮ ಕಾಯಿಲೆಗಳು ಅಭಿವೃದ್ಧಿ ಆಗ್ತಾ ಇದೆ ಅಂತೇಳಿ ನನಗೆ ನೇರವಾಗಿ ಅದರ ಸಂಪರ್ಕ ಇದೆ, ಅದರ ಅನುಭವ ಇದೆ, ಅದರ ಒಂದು ಜ್ಞಾನವೂ ಕೂಡ ನನಗಿದೆ. ನಾನು ಈ ಮೂಲಕ ನಿಮ್ಮ ಮಾಧ್ಯಮಗಳ ಮೂಲಕ ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಈಗಾಗಲೇ ಜನರು ಅನಾರೋಗ್ಯದಿಂದ ನರಳ್ತಾ ಇದ್ದಾರೆ. ನೀವು ಮಾಧ್ಯಮದವರು ನೀವು ಕೂಡ ತಗೊಳ್ಳಿ. ಮುಂಚೆ 1990ರ ದಶಕಕ್ಕಿಂತ ಮುಂಚೆ ಸಕ್ಕರೆ ಕಾಯಿಲೆ ಅಥವಾ ಕಿಡ್ನಿ ಫೇಲ್ ಆಗಿರ್ತಕ್ಕಂಥದ್ದು, ಕ್ಯಾನ್ಸರ್ ಕಾಯಿಲೆಗಳು, ಜಾಯಿಂಟ್ ಪೇನ್ಸ್ ಇವೆಲ್ಲವೂ ಕೂಡ ಹೆಚ್ಚಾಗಿರ್ಲಿಲ್ಲ. ಈಗ ನೀವು ನೋಡಿ ತಾಲೂಕು ತಾಲೂಕು ಮಟ್ಟದಲ್ಲೂ ಕೂಡ ಡಯಾಲಿಸಿಸ್ ಸೆಂಟರ್ಗಳನ್ನ ಮಾಡ್ತಾ ಇದ್ದಾರೆ. ಯುವಕರು ಕಿಡ್ನಿ ಫೇಲ್ ಇಂದ, ಕ್ಯಾನ್ಸರ್ ಇಂದ ಸಾವನ್ನಪ್ತಾ ಇದ್ದಾರೆ. ಇದು ಯಾಕೆ ಆಗ್ತಾ ಇದೆ? ಹೃದಯಾಘಾತಗಳು ಹೆಚ್ಚಾಗ್ತಾ ಇದೆ. ಇದು ಯಾಕೆ ಆಗ್ತಾ ಇದೆ ಅಂತೇಳಿ ಅದಕ್ಕೆ ಒಂದು ವೈಜ್ಞಾನಿಕವಾದಾಗಿ ಅದನ್ನ ಒಂದು ಸ್ಟಡಿ ಮಾಡಿ ಮಾಡ್ಲಿಕ್ಕೆ ಯೋಗ್ಯತೆ ಇಲ್ಲದಂತ ಈ ಸರ್ಕಾರಗಳು, ನಾವು ಏನು ಕೆಂಬಾವುಟದ ನಾಯಕತ್ವದಲ್ಲಿ GV Sriram Reddy ಅವರು ಅವತ್ತಿನ ಹೋರಾಟದ ಮೂಲಕ ತಂದಂತಹ ನೀರಾವರಿ ವ್ಯವಸ್ಥೆಯನ್ನ ಇವತ್ತು SM ಕೃಷ್ಣರವರ ಹೆಸರು ಇಡುವ ಮೂಲಕ ಅವರು ಅದನ್ನ ಏನ್ ಸಾಧಿಸ್ಲಿಕ್ಕೆ ಹೊರಟಿದಾರೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ನಮ್ದು ಒಂದೇ ಪ್ರಶ್ನೆ ಇರೋದು, ಇದರ ಹಿಂದ್ಗಡೆ ಇರ್ತಕ್ಕಂಥ ಹುನ್ನಾರ ಏನಪ್ಪಾ ನಾವು ಅರ್ಥ ಮಾಡ್ಕೊಂಡಿರೋದು ಅಂತಂದ್ರೆ, ಹೀಗೆ ಹೆಸರು ಬದಲಿಯನ್ನ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ದೇಶಾದ್ಯಂತ ಮಾಡ್ತಾ ಇದೆ. ಇದಕ್ಕೆ ಬಿಜೆಪಿ ಮತ್ತು ಕಾಂಗ್ರೆಸ್ ಅಥವಾ JDS ಯಾವೂ ಕೂಡ ಭಿನ್ನವಾದಂತ ಪಕ್ಷಗಳಲ್ಲ. ಅವು ಮೂರರ ಒಂದು ಏನು ಆಲೋಚನೆ ಇದೆ ಈ ಹೆಸರುಗಳನ್ನ ಬದಲಿ ಮಾಡ್ತಕ್ಕಂಥದ್ರಲ್ಲಿ ಅಂತಂದ್ರೆ, ಮೂಲಭೂತವಾಗಿ ಹೇಳ್ಬೇಕು ಅಂತಂದ್ರೆ ಹೋರಾಟದ ಕಿಚ್ಚನ್ನ ಜನರಿಂದ ದೂರ ಮಾಡ್ಬೇಕು. ಹೋರಾಟ ಮಾಡೋದು ವ್ಯರ್ಥ, ಹೋರಾಟ ಮಾಡೋದ್ರಿಂದ ಏನೂ ಸಿಗೋದಿಲ್ಲ, ಯಾರೋ ಒಬ್ಬ ನಾಯಕ ಇದ್ರೆ ನಿಮಗೆಲ್ಲ ಸಿಗ್ತದೆ ಅಂತಕ್ಕಂಥ ಒಂದು ಭಾವನೆ. ಮತ್ತೆ ಯಾವ ಒಂದು ಸಾಮಂತಶಾಹಿಯನ್ನು ನಾವು ಬಿಟ್ಟು, ಯಾವ ಒಂದು ಜಮೀನ್ದಾರಿ ಪದ್ಧತಿಯನ್ನು ನಾವು ಬಿಟ್ಟು, ಭೂಮಾಲೀಕತ್ವವನ್ನು ಬಿಟ್ಟು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ, ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇನು ಸಂವಿಧಾನದ ಅಡಿಯಲ್ಲಿ ಇವಾಗ 78 76 ವರ್ಷಗಳ ಕಾಲ ನಾವು ಭಾರತ ದೇಶವನ್ನ ಕಟ್ಕೊಂಡು ಬಂದಿದ್ದೀವಿ. ಆ ಭಾರತ ದೇಶದ ಬುನಾದಿ ಆಗಿರ್ತಕ್ಕಂಥ ಜನಚಳುವಳಿಗಳನ್ನ ಇವತ್ತು ಹತ್ತಿಕ್ಲಿಕ್ಕೆ ಇದು ಪ್ರಯತ್ನ, ಜನರಲ್ಲಿ ಆ ಒಂದು ಹೋರಾಟದ ಮನೋಭಾವವನ್ನ ಹತ್ತಿಕ್ಲಿಕ್ಕೆ ಇವತ್ತು ಈ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು ವ್ಯರ್ಥ ಪ್ರಯತ್ನ ಅಂತೇಳಿ ನಾನು ನಿಮ್ಮ ಮಾಧ್ಯಮದ ಮೂಲಕ ಅವ್ರಿಗೆ ತಿಳಿಸ್ತೀನಿ. ಇಷ್ಟಕ್ಕೆ ಅವರು ಅರ್ಥ ಮಾಡಿಕೊಂಡು ಅವ್ರು ಏನು ಅವರ ಒಂದು ಇಚ್ಛೆ ಇದೆ ಅದನ್ನ ಕೈ ಬಿಟ್ರೆ ಭಾರಿ ಒಳ್ಳೇದು. ಅವ್ರು ಕೈ ಬಿಡ್ಲಿಲ್ಲ, ನಾವು ಅವರು ಹಠ ಹಿಡಿದು ನಾವು ಹೆಸರನ್ನ ಬದಲಾವಣೆ ಮಾಡ್ಲೇ ಮಾಡ್ತೀವಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲಾದ್ಯಂತ ನದಿ ನೀರು ಇವ್ರು ಏನ್ ಈ ಕೊಳಚೆ ನೀರನ್ನು ಬಿಟ್ಟಿದಾರಲ್ಲ, ಅದಕ್ಕೂ ಮುಂಚೆ ಅದು ಯೋಗ್ಯವಾದಂತ ನೀರೇ. ಅದನ್ನ ಶುದ್ಧೀಕರಣ ಘಟಕ ಇತ್ತು. ಅಲ್ಲಿಂದ ಕೆಲವು ಹಳ್ಳಿಗಳ ಎಷ್ಟು ಹಳ್ಳಿಗಳಿಗೆ ಯೋಜನೆ ಇತ್ತು ಅದನ್ನು ಪೂರೈಸ್ಲಿಕ್ಕೆ ಆಗ್ಲಿಲ್ಲ. 3 ಸತಿ ಏನೋ ಬಡ್ಜೆಟ್ ಅನ್ನು ಮಾಡಿ ಅದಕ್ಕೆ ಹಣವನ್ನ ಏನೇನಾಗಿದೆ ಅಂತೇಳಿ ಅದು ಬೇಕು ಅಂದ್ರೆ ತನಿಖೆಯನ್ನು ಮಾಡಿ ವರದಿಯನ್ನು ಕೊಡ್ಲಿ. ಅದು ಈ ಸದ್ಯಕ್ಕೂ ನನ್ಗನ್ಸೋದು ಅದೇ ಅಲ್ಲ, ನಿಮ್ಮ ಕಂದವಾರದ ಕೆರೆ ಅದು ಕೂಡ ಯೋಗ್ಯ ಇಲ್ಲ. ಇಲ್ಲಿ ದೇವ್ರ ಗುಡಿಪಲ್ಲಿ ಹತ್ರ ಇರೋ ಕೆರೆ ಅದು ಕೂಡ ಯೋಗ್ಯತೆ ಇಲ್ಲ, ಅದು ಕೂಡ ಕುಡಿಯಲು ನೀರು ಯೋಗ್ಯ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಈಗೇನು ಅಟಲ್ ಭುಜಲ್ ಯೋಜನೆ ಏನೋ ಇದೆಯಲ್ಲ, 2020 2021 ಆ ಇಸ್ವಿಯಲ್ಲಿ ಅವರು ನಮ್ಮ ಅಂತರ್ಜಲ ಮಟ್ಟದ ಹೇಗಿದೆ, ಅಂತರ್ಜಲದಲ್ಲಿ ಇರ್ತಕ್ಕಂಥ ಏನೇನು ಅಂಶಗಳಿದೆ ಅಂತೇಳಿ ವರದಿಯನ್ನಿದೆ. ಈಗ ನೀವು ಹೋಗಿ ನೆಟ್ಟು ಕೊಡಿದ್ರೆ ಸಿಗತ್ತಾ ವರದಿ. ಅದರಲ್ಲಿ ಎಲ್ಲಾ ಭಾಗದಲ್ಲೂ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಿನ ಆಯ್ದ ಹಳ್ಳಿಗಳಿಂದ ಅವರು ಅದನ್ನ ನೋಡಿದ್ದಾರೆ. ಎಲ್ಲಾ ಹಳ್ಳಿಗಳಿಗೂ ಫ್ಲೋರೈಡ್ ಅಂಶ ಜಾಸ್ತಿ ಇದೆ, ನೈಟ್ರೇಟ್ ಅಂಶ ಜಾಸ್ತಿ ಇದೆ, ಸಲ್ಫರಿಕ್ ಆಸಿಡ್ ಅಂತೀವಲ್ಲ, ಸಲ್ಫೇಟ್ ಅಂಶ ಜಾಸ್ತಿ ಇದೆ. ಈಗೇನಾದ್ರೂ ಪರೀಕ್ಷೆ ಮಾಡಿದ್ರೆ ನಾನು ಇಲ್ಲೇ ನಿಂತ್ಕೊಂಡು ಹೇಳ್ತೀನಿ, ಹೆವಿ ಮೆಟಲ್ಸ್ ಅಂತೀವಿ, ಅಂದ್ರೆ ಲೆಡ್, ಅರ್ಸನಿಕ್, ಕ್ಯಾನ್ಸರ್ ಉಂಟು ಮಾಡತಕ್ಕಂತಹ ಮೆಟಲ್ಸ್ ಕೂಡ ಇವಾಗ ನೀರಲ್ಲಿ ಸಿಗ್ತದೆ. ಸೊ ಮೊದಲಿಗೆ ಅದಕ್ಕೆ ಆದ್ಯತೆ ಕೊಡ್ಲಿ, ನಮ್ ಜನರನ್ನ ಹೇಗೆ ಕಾಪಾಡಬೇಕು ಅಂತ ನೋಡ್ಲಿ. ಯಾರೋ ಹುಟ್ಸಿರೋ ಮಗುಗೆ ಇವ್ರ ಹೆಸರಿಡ್ತಕ್ಕಂಥದ್ದು ಇದೆಯಲ್ಲ, ಇದು ಅದು ಏನಂತ ಕರಿಬೇಕು ಇವ್ರನ್ನ ಅಂತೇಳಿ ನಮಗ್ ಭಾಷೆನೇ ಬರಲ್ಲ. ಇದೆಲ್ಲವೂ ಕೂಡ ಒಂದೇ ಒಂದು ನಾನು ವಾಕ್ಯದಲ್ಲಿ ಹೇಳ್ಬೇಕು ಅಂತಂದ್ರೆ, ಜನರಲ್ಲಿ ಇರ್ತಕ್ಕಂತಹ ಹೋರಾಟದ ಪ್ರಜ್ಞೆ, ಹೋರಾಟದ ಮನೋಭಾವ, ಹೋರಾಟದ ಸ್ವಭಾವ ಅದು ಸ್ವಾಭಾವಿಕವಾಗಿ ಒಂದು ಪ್ರಾಣಿಗೆ ಇರ್ತಕ್ಕಂಥ ಒಂದು ಸ್ವಭಾವ, ಅನಿಮಲ್ ಇನ್ಸ್ಟಿಂಕ್ಟ್ ಅದು ಹೋರಾಟ ಮಾಡ್ತಕ್ಕಂಥದ್ದು. ಯಾರನ್ನಾದ್ರೂ ಮೂಳೆಗೆ ಹಾಕಿ ತಳ್ಳಿದ್ರೆ ನೀವು ನಾಯಿನಿ ಕಟ್ಟಿಡಿರಿ, ಅದು ಬೋವು ಅಂತ ವಾಪಸ್ ಬರೋಲ್ವಾ? ಅದು ಹೋರಾಟ, ಅದು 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 ಒಂದು ತಿರುಗುಬಾಟು ಅಂತ ಹೇಳ್ತೀವಲ್ಲ ನಾವು ತೆಲುಗಲ್ಲಿ, ಆ ರೀತಿಯಾದಂತ ಒಂದು ಹೋರಾಟದ ಒಂದು ಮನೋಭಾವ ಅದು. ಈ ಜಲಾಶಯ ಅಂತೇನು ಈಗಿದೆ, ಆ ಜಲಾಶಯದ ಹೆಸರನ್ನ ಇವಾಗ SM ಕೃಷ್ಣ ಜಲಾಶಯ ಅಂತೇಳಿ ಮರುನಾಮಕರಣ ಮಾಡ್ಲಿಕ್ಕೆ ಈಗ ಹೊರಟಿದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ, ಆ ಜಲಾಶಯ ಅಲ್ಲಿ ಬಂದಿರತಕ್ಕಂಥದ್ದು ಜನರ ಹೋರಾಟದಿಂದ. ಬಾಗೇಪಲ್ಲಿ ಜನತೆ ಏನು ಆವಾಗ ಫ್ಲೂರೋಸಿಸ್ ಇಂದ ಬಳಲ್ತಾ ಇದ್ರು, ಇವಾಗ್ಲೂ ಬಳಲ್ತಾ ಇದೀವಿ, ಈಗ ಇನ್ನೂ ಅನೇಕ ಕಾಯಿಲೆಗಳು ಹೆಚ್ಚಾಗಿದೆ. ಅದರಿಂದ ಹೊರಗೆ ಬರ್ಲಿಕ್ಕೆ ನಮಗಾಗ ಈ ಜಲಾಶಯ ಬೇಕಾಗಿತ್ತು ನೀರಾವರಿ ವ್ಯವಸ್ಥೆಗೆ ಅಂತೇಳಿ ಅದನ್ನು ಹೋರಾಟದ ಮೂಲಕ ಸರ್ಕಾರಗಳೇನು ತನ್ನಾಗ್ ತಾನೇ ರಚನೆ ಮಾಡಿ ಕೊಟ್ಟಿರೋದಲ್ಲ, ಹೋರಾಟಗಳ ಮೂಲಕ ಪಡ್ಕೊಂಡಿರೋದು. ಆ ಹೋರಾಟದ ಮೂಲಕ ಪಡ್ಕೊಂಡಿದ್ದು ಅದಕ್ಕೆ ನಾಯಕತ್ವ ಕೊಟ್ಟಿರ್ತಕ್ಕಂಥದ್ದು GV Sriram Reddy ಅವರು. ಈಗ ಇವರು ಅಲ್ಲಿಗೂ ಹೆಸರು ಬದಲಾವಣೆ ಮಾಡಬೇಕು ಅಂತಿದ್ರೆ GV Sriram Reddy ಅವ್ರ ಹೆಸರಿಡ್ಲಿ, ನಮ್ದೇನು ತಕರಾರಿಲ್ಲ. ಅದು ಸಮಂಜಸ, ನ್ಯಾಯಬದ್ಧ ಮತ್ತು ನಾವು ಏನು ಹೋರಾಟಗಳಿಗೆ ಅವು ಇವರು ಕೊಡ್ತಕ್ಕಂಥ ಒಂದು ಗೌರವ ಅಂತೇಳಿ ಕೂಡ ನಾವು ಭಾವಿಸ್ಬೋದು. ಯಾವಾಗ ಅವರ ಹೆಸರನ್ನು ಬಿಟ್ಟು SM ಕೃಷ್ಣರವರ ಹೆಸರನ್ನ ಇಡ್ಲಿಕ್ಕೆ ಬಂದ್ರೆ ಅಂದ್ರೆ ಏನ್ ಕೊಡುಗೆ ಇದೆ?
ಅವ್ರ ಕೊಡುಗೆ ಏನಾದ್ರು ಇದೆಯಾ ಸರ್?
ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಅವರು, ಒಂದು ಪಕ್ಷದಲ್ಲಿದ್ರು, ಒಂದು ಪಕ್ಷದಲ್ಲಿ ಬೆಳೆದ್ರು, ಒಂದು ಪಕ್ಷದಲ್ಲಿ ನಾಯಕರಾದ್ರು, ಮತ್ತೆ ಇನ್ನೊಂದು ಪಕ್ಷಕ್ಕೆ ಹೋದ್ರು. ಅವರು ಒಂದು ಪ್ರಬಲವಾದಂತಹ ಒಂದು ಸಮುದಾಯಕ್ಕೆ ಸೇರಿದವರು. ಈ ಮೂರು ಕಾರಣಗಳಿಗೆ ಎರಡೂ ವಿಪಕ್ಷಗಳು ಏನಿದೆ ಇವತ್ತಿಲ್ಲಿ ಯಾರೂ ಕೂಡ ಸದ್ದೆತ್ತದಿಲ್ಲ. ಯಾಕೆ ಅಂತಂದ್ರೆ ಅವರು ಒಂದು ಪ್ರಬಲ ಸಮುದಾಯಕ್ಕೆ ಸೇರಿದವರು ಮುಖ್ಯವಾಗಿ, ಎರಡನೇದವರು ಕಾಂಗ್ರೆಸ್ ಪಕ್ಷದಲ್ಲಿದ್ರು, JDS ಪಕ್ಷ ಈಗ ಬಿಜೆಪಿಗೆ ಹೋಗಿದೆ. ಸೊ ಆ ಮೂರೂ ಪಕ್ಷಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಅನ್ನೋದು ಒಂದು ಕಾರಣ ಬಿಟ್ರೆ, ಬಾಗೇಪಲ್ಲಿ ಜನತೆಗೆ SM ಕೃಷ್ಣರವರ ಕೊಡುಗೆ ಏನಂತೇಳಿ ಅವ್ರು ಹೇಳಿದ್ರೆ ಒಳ್ಳೇದು. ನಮಗೇನು ಅವ್ರ ಹತ್ರ ಭಾವನಾತ್ಮಕ ಸಂಬಂಧನೂ ಇಲ್ಲ, ಅವ್ರು ಬಾಗೇಪಲ್ಲಿ ಜನತೆಗೆ ಏನು ಮಾಡಿದ್ದೂ ಇಲ್ಲ. ನಾನು ಈ ಕೆಲವು ತಿಂಗಳುಗಳ ಹಿಂದೆ ನಿಮ್ಮ ಮಾಧ್ಯಮದಲ್ಲೇ ಅದು ವರದಿ ಆಗಿತ್ತು. ಅವ್ರು ಇಲ್ಲಿ ಡೈರಿಯಲ್ಲಿ ಕೂತ್ಕೊಂಡು, ನಮ್ಮಲ್ಲಿ ಒಬ್ಬ ಡಾಕ್ಟರ್ ಇದ್ರು, ಅವ್ರು ಹೇಳ್ತಾ ಇದ್ರು ಕೃಷ್ಣಾ ನದಿ ನೀರು ಬಂದ್ಬಿಡತ್ತೆ, ಅಲ್ಲೆಲ್ಲೋ ಒಂದು ಹಳ್ಳಿಗೆ ಹೋಗಿ ಈ ಕೆರೆ ಕಟ್ಟೆ ಒಡೆದ್ರೆ ಸಾಕು ನೀರು ಬಂದ್ಬಿಡುತ್ತೆ ಅಂತ ಹೇಳ್ತಾ ಇದ್ರು ಅಂತ. ಆ ಡಾಕ್ಟರ್ ನಾನೇ. ನಾನು ಇವತ್ತಿಗೂ ಚಾಲೆಂಜ್ ಮಾಡ್ತೀನಿ, ನಾವು ಹೈಕೋರ್ಟಲ್ಲಿ ರಿಟ್ ಹಾಕಿದೀವಿ. ಹೈಕೋರ್ಟಲ್ಲಿ ರಿಟ್ ಹಾಕಿರೋದು ನಾವು ಕೇಳ್ತಾ ಇರೋ ನೀರು ಕೃಷ್ಣಾ ನದಿ ನೀರು ಯಾವ್ದದು? ಕರ್ನಾಟಕದ ಪಾಲಲ್ಲಿ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಈ ಜಿಲ್ಲೆಗಳಿಗೆ ಕೃಷ್ಣಾ ನದಿ ಪಾಲ್ ಏನಿದೆ? ಏಕೆ ಅಂತಂದ್ರೆ ನಾವು ಕೃಷ್ಣಾ ನದಿ ತೀರಕ್ಕೆ ಸೇರ್ತೀವಿ, ಕೃಷ್ಣಾ ನದಿ ತೀರಕ್ಕೆ ಸೇರ್ತೀವಿ, ಸೇರಲ್ವಾ? ಅದಾದ್ರೂ ಹೇಳಿ. ಒಂದು ವೇಳೆ ಸೇರದಿದ್ರು ಕೂಡ ಅಂತರ್ ಇದೇನಿದೆ ಆ ಒಂದು ಬೇಸಿನ್ ಟ್ರಾನ್ಸ್ಫರ್, ಇಂಟರ್ ಬೇಸಿನ್ ಟ್ರಾನ್ಸ್ಫರ್ಗೆ ಇದರಲ್ಲಿ ಅವಕಾಶ ಇದೆ. ಅದು ನಾನು RTI ಹಾಕಿದೀವಿ. RTI ಇದೇ ಇವ್ರು ಯಾರು water resources department chief secretary, additional chief secretary ಅವರೆಲ್ಲರೂ ಕೂಡ ನಮಗೆ ಅದನ್ನ ಹಿಂಬರಹದಲ್ಲಿ ಕೊಟ್ಟಿದ್ದಾರೆ.
ರಿಟ್ ಹಾಕಿದೀವಿ ಹೈಕೋರ್ಟ್ ಅಲ್ಲಿ. ಈಗ ಏನ್ ಆದೇಶ ಇದೆ, ಮುಂದೆ ಟ್ರಿಬ್ಯುನಲ್ ಕೂತ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನ ಎತ್ತಿ ಅಂತ. ಇವ್ರು ಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಮಾಡಿದ್ದಾರೆ? ಯಾವುದೇ ಜನಪ್ರತಿನಿಧಿ ಇಲ್ಲಿವರೆಗೂ ಗೆದ್ದಿರ್ತಕ್ಕಂಥವ್ರು, ಈ ಭಾಗದಿಂದ ಗೆದ್ದಿರ್ತಕ್ಕಂಥವ್ರು ಕೃಷ್ಣಾ ನದಿ ನೀರು ನಮ್ಮ ಭಾಗಕ್ಕೆ ಬೇಕು ಅಂತೇಳಿ ಟ್ರಿಬ್ಯುನಲ್ ಅಲ್ಲಿ ಅಪೀಲ್ ಮಾಡಿಲ್ಲ. ಜಿ.ವಿ. ಶ್ರೀರಾಮರೆಡ್ಡಿ ಅವರು ಶಾಸಕರಾಗಿದ್ದಾಗ ಅಸೆಂಬ್ಲಿಯಲ್ಲಿ ಅದನ್ನ ಗೌರಿಬಿದನೂರು, ಬಾಗೇಪಲ್ಲಿ, ಗುಡುಬಂಡು ಬಾರ್ಡರ್ ತಾಲೂಕುಗಳಾಗಿರೋದ್ರಿಂದ ಆ ಬಾರ್ಡರ್ ತಾಲೂಕುಗಳಿಗೆ ಈ ಕೃಷ್ಣಾ ನದಿ ನೀರು ಹರಿಸಬೇಕು ಅಂತಕ್ಕಂಥ ಒಂದು ಪ್ರಸ್ತಾಪವನ್ನು ಮಾಡಿದ್ದಾರೆ. ಆ ರೆಕಾರ್ಡು ನಮ್ಮ ಹತ್ರ ಇದೆ. ಅದು ಹೊರತುಪಡಿಸಿ ಮಿಕ್ಕಿದ ಯಾವುದೇ ಜನಪ್ರತಿನಿಧಿಗಳಾಗ್ಲಿ ಇಲ್ಲಿವರೆಗೂ ಕೂಡ ಕೃಷ್ಣಾ ನದಿ ನೀರು ನಮಗ್ ಬೇಕು ಅಂತ ಕೇಳಿಲ್ಲ. ಆ ನೀರನ್ನು ಕೊಡಬೇಕು. ಕೊಳಚೆ ನೀರನ್ನ ಶುದ್ಧೀಕರಣ ಮಾಡಿ ನಮಗೆ ಇಲ್ಲಿ ನೀರು ಅಭಾವ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿಮ್ಗೆ ಯಾಕೆ ಅಂತರ್ಜಲ ಮಟ್ಟವನ್ನು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಬೆಂಗಳೂರಲ್ಲಿ ವಾಸ ಮಾಡ್ತಕ್ಕಂಥ ಜನರ ಒಂದು ಕೊಳಚೆ ನೀರನ್ನ ಈ ಕಡೆ ಇರ್ತಕ್ಕಂಥ ಜನರಿಗೆ ಕುಡಿಸ್ಲಿಕ್ಕೆ ಹೋಗಿದಾರಲ್ಲ. ನಾವು ಅಂತರ್ಜಲದಿಂದ ಬೋರ್ವೆಲ್ ನೀರೆಲ್ಲ ಕುಡಿತಾ ಇರೋದೆಲ್ರು, ಹೌದಲ್ಲ? ಈಗ ಅದು ಪ್ರಮಾಣ ಏನಿದೆ ಅಂತೇಳಿ ಇವರು, ನಾವು ಬರ್ತೀವಿ, ಅವ್ರೆಲ್ಲಾರನ್ನು ಕರೀಲಿ, ಒಂದು ಯಾವುದೋ ಒಂದು ಸಂಸ್ಥೆಯಲ್ಲಿ ಪರೀಕ್ಷೆ ಮಾಡ್ಲಿ, ಅದ್ರಲ್ಲಿ ಏನು ಇಲ್ಲ ಅಂತಂದ್ರೆ ಒಪ್ಕೊಳ್ಳೋಣ, ಅದ್ರಲ್ಲಿ ಇದ್ರೆ ರಾಜೀನಾಮೆ ಮಾಡ್ತಾರೆ ಇವರೆಲ್ಲ.
ಬಾಗೇಪಲ್ಲಿ ಕ್ಷೇತ್ರದ ಜನತೆಗೆ ಮೋಸ ಮಾಡಲು ಹೊರಟಿರುವ ಸುಬ್ಬಾರೆಡ್ಡಿಗೆ ಧಿಕ್ಕಾರ.
ಕಚೇರಿ ಮುಂದೆ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಇದರಲ್ಲಿ
ಕಾಮ್ರೇಡ್ ಜಿ.ವಿ. ಶ್ರೀರಾಮರೆಡ್ಡಿ ಜಲಾಶಯ ನಾಮಕರಣ ಮಾಡಲೇಬೇಕು.